ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Infowithsuma. Info with ಸುಮದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಯಾವುದಪ್ಪ ಅಂದರೆ, 30 ವರ್ಷಗಳ ನಂತರ ಶನಿ ಮತ್ತು ರಾಹು ಸಂಯೋಗ ಈ ರಾಶಿಯವರಿಗೆ ಬಾಳು ಬಂಗಾರವಾಗಲಿದೆ. ಶನಿ ಹಾಗೂ ರಾಹುವಿನ ಸಂಯೋಗದಿಂದ 2025ರಲ್ಲಿ ಈ ರಾಶಿಯವರ ಜೀವನ ಬದಲಾಗುತ್ತದೆ. ಅದೇ ರೀತಿ ಅನೇಕ ರೀತಿಯ ಅದೃಷ್ಟ ಒದಗಿ ಬರುತ್ತಿದೆ. ಹಾಗಾದರೆ ಯಾವೆಲ್ಲ ರಾಶಿಗಳಿಗೆ ಈ ಅದೃಷ್ಟ ಒದಗಿ ಬರ್ತಾ ಇದೆ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. 2025ನೇ ವರ್ಷದಲ್ಲಿ ಸಾಕಷ್ಟು ಗ್ರಹಗಳ ಚಲನೆಯಲ್ಲಿ ಬದಲಾಗುತ್ತಿದೆ. ಇದರಿಂದಾಗಿ ನೇರವಾಗಿ ಮನುಷ್ಯ ಜೀವನದ ಮೇಲೆ ಪರಿಣಾಮ ಬೀರಲಿದೆ. ಸದ್ಯಕ್ಕೆ ಮಾಯಾವಿ ಗ್ರಹ ಆಗಿರುವಂತಹ ರಾಹು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುತ್ತಿದ್ದಾನೆ ಹಾಗೂ 2025ರಲ್ಲಿ ಶನಿ ಕೂಡ meena rashi ಗೆ ಪ್ರವೇಶ ಮಾಡಲಿದ್ದಾನೆ. ಹೀಗಾಗಿ 2025ರಲ್ಲಿ meena rashi ಯಲ್ಲಿ ಈ ಎರಡು ಮಿತ್ರ ಗ್ರಹಗಳ ಸಂಯೋಗ meena rashi ಯಲ್ಲಿ ನಡೆಯಲಿದೆ. ಈ ಸಂಯೋಗ ಕೆಲವು ರಾಶಿಯವರ ಜೀವನದ ಮೇಲೆ ಸುವರ್ಣ ಅವಕಾಶಗಳನ್ನು ತರಲಿದೆ ಹಾಗೂ ಜೀವನದಲ್ಲಿ ಅತ್ಯಂತ ಉತ್ತಮ ಗಳಿಗೆಯನ್ನು ಈ ರಾಶಿಯ ಜಾತಕದವರು ಅನುಭವಿಸಬಹುದಾಗಿರುತ್ತದೆ. ಹಾಗಾದರೆ ಯಾವೆಲ್ಲ ರಾಶಿಗಳಿಗೆ ಏನೆಲ್ಲ ಯೋಗ ಫಲ ಇದೆ ಅನ್ನೋದನ್ನ ಇಲ್ಲಿ ನೋಡೋಣ. ನಾವು ಮೊದಲಿಗೆ ನೋಡುವುದಾದರೆ meena rashi. ರಾಹು ಹಾಗೂ ಶನಿಯ ಸಂಯೋಗ meena rashi ಯವರಿಗೆ ಅತ್ಯಂತ ಲಾಭದಾಯಕವಾಗಿರುತ್ತದೆ. ಈ ಸಮಯದಲ್ಲಿ meena rashi ಯ ವ್ಯಕ್ತಿತ್ವದಲ್ಲಿ ಕೂಡ ಎಲ್ಲರೂ ಮೆಚ್ಚುವಂಥ ಬದಲಾವಣೆ ಕಂಡುಬರಲಿದೆ. ನಿಮ್ಮ ಸಾಮಾಜಿಕ ಕಾರ್ಯಗಳಿಂದಾಗಿ ಹೊಸ ಸಂಪರ್ಕಗಳನ್ನು ನೀವು ಪಡೆಯುತ್ತೀರಾ. ಇವು ಭವಿಷ್ಯದಲ್ಲಿ ನಿಮಗೆ ಸಹಾಯಕಾರಿಯಾಗಲಿದೆ. ಈ ಸಮಯದಲ್ಲಿ ಸಾಕಷ್ಟು ಪ್ರಯಾಣವನ್ನು ನೀವು ಮಾಡಬೇಕಾಗಬಹುದು. ಇದರಿಂದಾಗಿ ನೀವು ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಾ. ಅಂದುಕೊಂಡ ಎಲ್ಲ ಯೋಜನೆಗಳು ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರಲಿವೆ. ಮದುವೆ ಆಗಿರುವಂಥ ನವ ಜೋಡಿಗಳು ದಾಂಪತ್ಯ ಜೀವನದಲ್ಲಿ ಸುಖವಾಗಿ ಇರುತ್ತೀರಾ. ಈ ಸಂದರ್ಭದಲ್ಲಿ ಖುಷಿ ಎನಿಸುವಂಥ ಮತ್ತೊಂದು ವಿಚಾರ ಅಂದರೆ ನಿಮ್ಮ ಜೀವನ ಸಂಗಾತಿ ಕೂಡ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಸಾಧಿಸಲಿದ್ದಾರೆ. ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಜನರ ಜೀವನ ಉತ್ತಮ ದಿಕ್ಕಿನತ್ತ ಸಾಗುತ್ತದೆ. ಇದರಿಂದಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗುತ್ತದೆ. ಇದು meena rashi ಯವರಿಗೆ ಶನಿ ಮತ್ತು ರಾಹುವಿನ ಅನುಗ್ರಹ ಎಂದೇ ಹೇಳಬಹುದು. ಹಾಗಾದರೆ ಮುಂದಿನ ಯಾವ ರಾಶಿಯವರ ಬಗ್ಗೆ, ಯಾವ ರಾಶಿಯವರ ಮೇಲೆ ಶನಿ ಮತ್ತು ರಾಹುವಿನ ಅನುಗ್ರಹ ಇದೆ ಅನ್ನೋದನ್ನ ಇಲ್ಲಿ ನೋಡೋಣ. ಮುಂದಿನ ರಾಶಿ vrushabha rashi. ವೃಷಭ ರಾಶಿಯವರ ಆದಾಯ ಸ್ಥಾನದಲ್ಲಿ ರಾಹು ಹಾಗೂ ಶನಿಯ ಸಂಯೋಗ ಕಂಡುಬರುವುದರಿಂದ ಈ ಜಾತಕದವರು ಕೈ ತುಂಬ ಸಂಪಾದನೆ ಮಾಡುವಂತಹ ಯೋಗವನ್ನು ಈ ಸಂದರ್ಭದಲ್ಲಿ ಹೊಂದಿದ್ದೀರಾ. ಹೀಗಾಗಿ 2025 ಎನ್ನುವುದು ವೃಷಭ ರಾಶಿಯವರಿಗೆ ಹಣ ಸಂಪಾದನೆ ಮಾಡುವುದಕ್ಕಾಗಿ ಉತ್ತಮ ಸಮಯವಾಗಿರುತ್ತದೆ. ಈ ಸಮಯದಲ್ಲಿ ನೀವು ಷೇರು ಮಾರುಕಟ್ಟೆ ಸೇರಿದಂತೆ ಯಾವುದೇ ಕ್ಷೇತ್ರದಲ್ಲಿ ಹಣವನ್ನು ಹೂಡಿಕೆ ಮಾಡಿದರೂ ಕೂಡ ಲಾಭವನ್ನು ದುಪ್ಪಟ್ಟು ಪಡೆಯುತ್ತೀರಾ. ಹಣವನ್ನು ಹೂಡಿಕೆ ಮಾಡುವುದಕ್ಕೆ ಷೇರು ಮಾರುಕಟ್ಟೆ ಹಾಗೂ ರಿಯಲ್ ಎಸ್ಟೇಟ್ ಕೂಡ ನಿಮಗೆ ಲಾಭದಾಯಕ ಕ್ಷೇತ್ರವಾಗಿ ಕಾಣುತ್ತದೆ.
ಈ ಸಮಯದಲ್ಲಿ ನೀವು ಹಣ ಗಳಿಸುವಂತಹ ಆದಾಯ ಮೂಲಗಳು ಕೂಡ ಹೆಚ್ಚಾಗುತ್ತದೆ. ವೃಷಭ ರಾಶಿಯ ಜಾತಕದವರು ಸಂತಾನಕ್ಕೆ ಸಂಬಂಧಿಸಿದಂತೆ ಗುಡ್ ನ್ಯೂಸ್ ಸಿಗಲಿದೆ. ಉದ್ಯಮಿಗಳಿಗೆ ಈ ಸಂದರ್ಭದಲ್ಲಿ ಕೈತುಂಬ ಲಾಭ ಸಿಗುವಂತಹ ದೊಡ್ಡ ಪ್ರಾಜೆಕ್ಟ್ಗಳು ಸಿಗುತ್ತದೆ. ಹೀಗಾಗಿ ವ್ಯಾಪಾರ ವ್ಯವಹಾರ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಿಸುತ್ತದೆ. ಕೆಲಸವನ್ನು ಮಾಡುವ ಜನರಿಗೆ ಉತ್ತಮ ಅವಕಾಶಗಳು ಮತ್ತು ತಮ್ಮ ಕೆಲಸದ ಸ್ಥಳಗಳಲ್ಲಿ ಹೆಚ್ಚು ಆದಾಯದ ಮೂಲಗಳನ್ನು ನೀವು ಪಡೆಯುತ್ತೀರಾ. ಇದು ಶನಿ ಮತ್ತು ರಾಹುವಿನ ಸಂಯೋಗದಿಂದ ವೃಷಭ ರಾಶಿಯವರಿಗೆ ಸಿಗ್ತಾ ಇರೋ ಯೋಗ ಫಲ ಎಂದೇ ಹೇಳಬಹುದು. ಹಾಗಾದರೆ ಮುಂದಿನ ಯಾವ ರಾಶಿಯವರ ಮೇಲೆ ಶನಿ ಮತ್ತು ರಾಹುವಿನ ಆಶೀರ್ವಾದವಿದೆ ಅನ್ನೋದನ್ನ ಇಲ್ಲಿ ನೋಡೋಣ. ಮುಂದಿನ ರಾಶಿ mithuna rashi. ಈ ಸಂಯೋಗ ಫಲ ಮಿಥುನ ರಾಶಿಯವರಿಗೆ ಶುಭಪ್ರದವಾಗಿರುತ್ತದೆ. ಕೆಲಸ ಹಾಗೂ ವ್ಯಾಪಾರಗಳಲ್ಲಿ ಮಿಥುನ ರಾಶಿಯ ಜಾತಕದವರು ನಿರೀಕ್ಷೆಗಿಂತ ಲಾಭವನ್ನು ಹೆಚ್ಚು ಪಡೆಯುತ್ತೀರಾ. ಉದ್ಯೋಗ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರ ಜೊತೆಗೆ ಬಹು ನಿರೀಕ್ಷಿತ ಪ್ರಮೋಷನ್ ಕೂಡ ಈ ಸಮಯದಲ್ಲಿ ನೀವು ಹೊಂದುವಿರಿ. ವಿದ್ಯಾರ್ಥಿಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಯಶಸ್ಸನ್ನು ಹೊಂದುತ್ತೀರಾ. ಈ ಸಮಯದಲ್ಲಿ ವ್ಯಾಪಾರದಲ್ಲಿ ಉತ್ತಮ ಲಾಭವನ್ನು ಪಡೆಯಬಹುದಾಗಿರುತ್ತದೆ ಹಾಗೂ ಆ ಲಾಭದಿಂದ ವ್ಯಾಪಾರವನ್ನು ವಿಸ್ತರಣೆ ಮಾಡುವ ಅವಕಾಶಗಳು ನಿಮಗೆ ದೊರಕುತ್ತದೆ. ನಿರುದ್ಯೋಗಿಗಳಿಗೆ ನೆಚ್ಚಿನ ಕೆಲಸ ದೊರಕುವ ಅವಕಾಶಗಳು ಇರುತ್ತದೆ. ತಂದೆಯ ಜೊತೆಗಿನ ನಿಮ್ಮ ಬಾಂಧವ್ಯ ಇನ್ನಷ್ಟು ಉತ್ತಮವಾಗಿರಲಿದೆ. ಪಿತ್ರಾರ್ಜಿತ ಆಸ್ತಿಯಿಂದ ಲಾಭವನ್ನು ನೀವು ಪಡೆಯುವ ಅವಕಾಶಗಳು ಮಿಥುನ ರಾಶಿಯವರಿಗೆ ಇದೆ. ಇದರಿಂದಾಗಿ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ. ಇದು ಶನಿ ಮತ್ತು ರಾಹುವಿನ ಸಂಯೋಗದಿಂದ ಮಿಥುನ ರಾಶಿಯವರಿಗೆ ಸಿಗ್ತಾ ಇರೋ ಯೋಗ ಫಲವಾಗಿರುತ್ತದೆ. ಇನ್ನು ಮುಂದಿನ ರಾಶಿ ನಾವು ನೋಡುವುದಾದರೆ ಮೇಷರಾಶಿ. ಲಕ್ಷ್ಮೀನಾರಾಯಣ ಯೋಗದಿಂದಾಗಿ ಮೇಷರಾಶಿಯವರ ಮೇಲೆ ಶುಕ್ರ ಹಾಗೂ ಬುಧ ವಿಶೇಷ ಕೃಪೆ ಇರಲಿದೆ. ಮೇಷರಾಶಿಯವರ ಜೀವನದಲ್ಲಿ ಸುಖ ಹಾಗೂ ಸಮೃದ್ಧಿಯಲ್ಲಿ ಕೂಡ ಅಭಿವೃದ್ಧಿ ಕಾಣುವಿರಿ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಕೂಡ ನಿಮಗೆ ಒಳ್ಳೆಯ ಪ್ರಮಾಣದ ಧನ ಆಗಮನ ಆಗುತ್ತದೆ. ಹಣ ಸಂಪಾದನೆ ಮಾಡುವುದಕ್ಕೆ ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತದೆ. ಹಣವನ್ನು ಹೂಡಿಕೆ ಮಾಡುವಂತಹ ಯೋಜನೆ ಇದ್ದರೆ ನೀವು ಈ ಸಮಯದಲ್ಲಿ ಮಾಡಬಹುದು. ಹೂಡಿಕೆ ಮಾಡಿದರೆ ಲಾಭ ಖಂಡಿತ ನಿಮಗೆ ಕಟ್ಟಿಟ್ಟ ಬುತ್ತಿಯಾಗಿರುತ್ತದೆ. ವ್ಯಾಪಾರದಲ್ಲಿ ಕೂಡ ನೀವು ನಿಮ್ಮ ಪ್ಲಾನಿಂಗ್ ಮೂಲಕ ಹೆಚ್ಚಿನ ಲಾಭವನ್ನು ಸಂಪಾದನೆ ಮಾಡಬಹುದಾಗಿರುತ್ತದೆ. ಆಧ್ಯಾತ್ಮಿಕ ವಿಚಾರಗಳ ಕಡೆ ನಿಮ್ಮ ಮನಸ್ಸು ಆಸಕ್ತಿ ಹೆಚ್ಚಾಗಿರುತ್ತದೆ. ಹಾಗೆ ಅವಿವಾಹಿತರಿಗೆ ಮದುವೆಯ ಅವಕಾಶಗಳು ಈ ಸಮಯದಲ್ಲಿ ದೊರಕುತ್ತದೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಇರುವ ಇತರ ಸಮಸ್ಯೆಗಳು ದೂರಾಗುತ್ತದೆ. ಜೀವನದಲ್ಲಿ ಸಂತೋಷದ ಆಗಮನವಾಗುತ್ತದೆ. ಇದರಿಂದಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ನೀವು ಸಂತೋಷವಾಗಿ ಇರುವಿರಿ. ಅದೇ ರೀತಿ ಆರ್ಥಿಕ ಸ್ಥಿತಿಯಲ್ಲೂ ನೀವು ಉತ್ತಮ ಲಾಭವನ್ನು ಗಳಿಸುತ್ತೀರಾ. ಇದು ಮೇಷರಾಶಿಯವರಿಗೆ ಇರುವ ಯೋಗ ಫಲ ಎಂದೇ ಹೇಳಬಹುದು. ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ, ವಿಡಿಯೋಗೊಂದು ಲೈಕ್ ಮಾಡಿಬಿಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರಾಶಿ ಯಾವ್ದೆಲ್ಲ ಇರುತ್ತೆ ಅಂಥವ್ರಿಗೆ ಶೇರ್ ಮಾಡಿ, ಅವ್ರಿಗೆ ತಿಳಿಸ್ಕೊಡಿ. ಮುಂದಿನ ವರ್ಷದಿಂದ ಮುಂದಿನ ದಿನಗಳಿಂದ ನಿಮಗೆ ಶುಭ ದಿನಗಳು ಬರ್ತಾ ಇದೆ ಅಂತ. ಹಾಗಾದರೆ ಮುಂದಿನ ರಾಶಿ ನಾವು ನೋಡೋದಾದರೆ makara rashi.
ಬುಧ ಮಕರ ರಾಶಿಯವರ ಸ್ವಾಮಿ ಗ್ರಹ ಆಗಿರುವ ಕಾರಣದಿಂದಾಗಿ ಈ ಚಲನೆ ಮಕರ ರಾಶಿಯವರಿಗೆ ಇನ್ನಷ್ಟು ಅನುಕೂಲವಾಗಿರುತ್ತದೆ. ಹೀಗಾಗಿಯೇ ಮಕರ ರಾಶಿಯವರು ಈ ಸಂದರ್ಭದಲ್ಲಿ ಹೆಚ್ಚು ಹಣವನ್ನು ಸಂಪಾದನೆ ಮಾಡಬಹುದಾಗಿರುತ್ತದೆ. ಆದಾಯವನ್ನು ಸಂಪಾದನೆ ಮಾಡುವಂಥ ಹೊಸ ಮೂಲಗಳು ನೀವು ಕಂಡುಕೊಳ್ಳುತ್ತೀರಾ. ಈ ಸಮಯದಲ್ಲಿ ಆರ್ಥಿಕವಾಗಿ ನಿಮ್ಮನ್ನು ನೀವು ಇನ್ನಷ್ಟು ಉತ್ತಮ ಸ್ಥಿತಿಯಲ್ಲಿ ಇರಿಸಿಕೊಳ್ಳಬಹುದಾಗಿರುತ್ತದೆ. ನಿಮ್ಮಲ್ಲಿ ನಾಯಕತ್ವದ ಗುಣಗಳು ಕೂಡ ಇನ್ನಷ್ಟು ವಿಕಸನಗೊಳ್ಳುತ್ತದೆ. ಈ ಸಮಯದಲ್ಲಿ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವು ದೊರೆಯುತ್ತದೆ. ಹಣವನ್ನು ಹೂಡಿಕೆ ಮಾಡುವುದಾದರೆ ಸರಿಯಾದ ಅವಕಾಶಗಳು ದೊರೆಯುತ್ತದೆ. ಅದೇ ರೀತಿ ಉತ್ತಮ ಲಾಭವನ್ನು ನೀವು ಪಡೆಯುತ್ತೀರಾ. ಇದೇ ರೀತಿ ಷೇರು ಮಾರುಕಟ್ಟೆ ಹಾಗೂ ಲಾಟರಿಯ ಮೂಲಕ ನಿಮಗೆ ಬಂಪರ್ ಧನಾಗಮನ ಆಗಲಿದೆ. ಇದರಿಂದಾಗಿ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ ಹಾಗೂ ಮನೆಯಿಂದ ಸಂತೋಷದ ಸುದ್ದಿಗಳನ್ನು ನೀವು ಕೇಳುವ ಸಮಯ ಇದಾಗಿರುತ್ತದೆ. ಇದು ಇವತ್ತಿನ ಅದೃಷ್ಟ ಹೊಂದಿರುವ ರಾಶಿಯವರ ಯೋಗ ಫಲವಾಗಿರುತ್ತದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮುಂದಿನ ರಾಶಿಯವರ ಬಗ್ಗೆ, ಮುಂದಿನ ಯಾವ ಯೋಗ ಫಲದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಅನ್ನೋದನ್ನ ಕಾದು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನು ಮುಂದಿನ ಯಾವ ವಿಡಿಯೋ ಯಾವ ರಾಶಿಯವರ ಮೇಲೆ ಬೇಕು, ಯಾವ ರಾಶಿಯವರ ಯೋಗ ಫಲದ ಬಗ್ಗೆ ನೀವು ತಿಳ್ಕೊಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದೇ ರೀತಿ ವಿಡಿಯೋಗೆ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.